Dwarakish uncle ಜೊತೆ ನನ್ನ ಒಂದು ರಿಲೇಶನ್ಶಿಪ್ ನಿನ್ನೆ ಮೊನ್ನೆದಲ್ಲ. ಅವ್ರ ಬ್ಯಾನರಲ್ಲಿ ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ವಯಸ್ಸಿಂದ ಅವರು ಬೆಂಗಳೂರು ಮನೆ ಆಗಿರ್ಬೋದು ಅಥವಾ ಚೆನ್ನೈಯಲ್ಲಿ ಆಗಿರ್ಬೋದು, ಆಲ್ಮೋಸ್ಟ್ ಪ್ರತಿ ವರ್ಷ ಓಡಾಟ, ಆ ಒಂದು ಸಂಬಂಧ ಇತ್ತು. ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರ ಜೊತೆ ಬೇಕಾದಷ್ಟು ಸಿನಿಮಾಗಳಲ್ಲಿ ನಟಿಸುವಂಥ ಅವಕಾಶ ಸಿಕ್ಕಿತ್ತು. Definitely it's a very big loss. ಯಾಕೆಂದರೆ ಕನ್ನಡ ಸಿನಿಮಾಗಳಿಗೋಸ್ಕರನೇ ಅವರು ಜೀವನನ ಮುಡುಪಾಗಿಟ್ಟಿದ್ರು. ಅವರಿಂದ ಒಂದು ಧೈರ್ಯ ಎಷ್ಟೋ ಜನ ನೋಡಿ ಕಲ್ತಿದ್ದಾರೆ. ಎಷ್ಟೇ ಏಳು ಬೀಳುಗಳಿರ್ಲಿ, ಆದರೆ ಆ ಸಿನಿಮಾ, ಆ ಪ್ಯಾಷನ್, ಅದ್ರ ಬಗ್ಗೆ ಅವ್ರನ್ನ ನೋಡಿ ಕಲಿಬೇಕು. ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಅವರ ಸಿನಿಮಾದಲ್ಲಿ ಇದ್ದಂಥ ಹಾಡುಗಳು ಎಲ್ಲಾನು ಇವತ್ತಿಗೂ ಮರೆಯಲಾಗದಂಥ ಹಾಡುಗಳು. ಇವತ್ತು ಅವ್ರನ್ನ ಕಳ್ಕೊಂಡು ನಿಜವಾಗ್ಲೂ ನಾವೆಲ್ಲರೂ ಅನಾಥರಾಗಿದ್ದೀವಿ. ಈ ಥರ ಹಿರಿಯರು ಒಬ್ಬೊಬ್ಬರೇ ಹೋಗ್ತಾ ಇದ್ದಾರೆ. ನಮ್ಮ ಮುಂದೆ ನಮಗೆ ಮಾರ್ಗದರ್ಶನ ನೀಡೋರಾಗ್ಲಿ ಅಥವಾ ಹೀಗಿರಬೇಕು, ಈ ಒಂದು ಎಕ್ಸಾಂಪ್ಲರಿ ವ್ಯಕ್ತಿನೇ ಇವತ್ತು ನಮ್ಮ ಜೊತೆಗಿಲ್ಲ. It's very unfortunate.